Hi hello friends, welcome back to my channel Karnataka Mandi Kerala life. ವೀಕ್ಷಕರೇ, ಇವತ್ತಿನ ವಿಡಿಯೋದೊಳಗೆ ನಾನು ನಮ್ಮನೆ ಮಕ್ಕಳ ಸೈನ್ಯವನ್ನು ತೋರಿಸ್ತೀನಿ ನೋಡ್ರಿ. ಎಲ್ಲರೂ ಸೂಟಿಗೆ ಬಂದೀವಿ, ರಜಾ ಐತಲ್ಲ, ಹಾಗಾಗಿ ನಮ್ಮ ಮನೆಯೊಳಗೆ ಎಷ್ಟು ಮಂದಿ ಮಕ್ಳು ಅದಾರ ಅವ್ರದ್ದೆಲ್ಲ ನಿಮ್ಮ ಪರಿಚಯ ಮಾಡಿಸ್ಬೇಕಂತೇಳಿ ಈ ವಿಡಿಯೋ ಮಾಡೀನಿ. ಹಾಗಾದ್ರೆ ಬರ್ರಿ, ನಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ನಾನು ನರ್ಸರಿ ಕ್ಲಾಸ್.
ನೋಡ್ರಿ, ಇವರಿಬ್ಬರು ನಮ್ಮ ತಂಗಿ ಮಕ್ಕಳು, ಇವರಿಬ್ಬರು ನಮ್ಮ ತಮ್ಮನ ಮಕ್ಕಳು, ಇಕ್ಕಿ ಇವ, ಇವರಿಬ್ಬರು ನನ್ನ ಮಕ್ಕಳು. ಇವ್ರ ಪರಿಚಯ ಮಾಡಿಸ್ತೀನಿ ನಿಮ್ಗೆ ಇವತ್ತು. ನಿನ್ನ ಹೆಸರೇನು ಹೇಳು?
ಸಾನ್ವಿ.
ಆಮೇಲೆ ನೀ ಎಷ್ಟನೇ ಸ್ಟ್ಯಾಂಡರ್ಡ್ನಾಗ ಓದಾತಿ? ಯಾವ ಕ್ಲಾಸ್ನಾಗ ಓದಾಕತ್ತಿ?
First standard.
ನಿಮ್ಮ ಸ್ಕೂಲ್ ಹೆಸರು?
ಮಹೇಶ್ವರಿ.
ಹ್ಞೂ, ನಿನ್ನ ಹೆಸರು?
ದರ್ಶಿಮನ್ ಖುಷಿ.
ಹಾಂ, ಆಮೇಲೆ ಯಾವ ಕ್ಲಾಸ್ನಾಗ ಓದಾಕತ್ತಿ?
ನರ್ಸರಿ.
ಹಾಂ, ಆಮೇಲೆ ಯಾವ ಸ್ಕೂಲ್?
ಸ್ಟಾರ್ಟ್.
ಹಾಂ, ನೀನು ಹೇಳು, ನಿನ್ನ ಹೆಸರು?
ವೈಷ್ಣವಿ.
ಎಷ್ಟನೇ ಸ್ಟ್ಯಾಂಡರ್ಡ್?
UK first standard.
ಹ್ಞೂ, ಆಮೇಲೆ ಸ್ಕೂಲ್ ಹೆಸರು?
ಮಹೇಶ್ವರಿ. ನಂದು ಮಹೇಶ್ವರಿ, ಅವನು ಮಹೇಶ್ವರಿ.
ಹಾಂ, ನಿನ್ನ ಹೆಸರೇನು?
ಬಿಹಾರ್.
ಎಷ್ಟನೇ ಕ್ಲಾಸ್ನಾಗ ಓದಾತಿ?
ನರ್ಸರಿ. ನರ್ಸರಿ.
ಹಾಂ, ಸ್ಕೂಲ್ ಹೆಸರು?
ಮಹೇಶ್ವರಿ. ಮಹೇಶ್ವರಿ.
ಹ್ಞೂ, ನೀನು?
ಜಯಂತಿ.
ಎಷ್ಟನೇ ಸ್ಟ್ಯಾಂಡರ್ಡ್?
ಸೆವೆಂತ್.
ಸ್ಕೂಲ್ ಹೆಸರು?
ಸರಸ್ವತಿ.
ಹಾಂ, ನೀ ಹೇಳು ಹೆಸರು.
ಅರುಣ್.
ಯಾವ ಸ್ಟ್ಯಾಂಡರ್ಡು? ಏತ್ ಕ್ಲಾಸಾ?
LKG B UKG.
ಹ್ಞೂ, LKG ಕೈ UKG ಅಲ್ಲೇ?
UKG.
ಹಾಂ, ಯಾವ ಸ್ಕೂಲ್ ಹೆಸರೇನು?
ಸರಸ್ವತಿ. ಸರಸ್ವತಿ ವಿದ್ಯಾನಿಕೇತನ ಸಣ್ಣ ಸ್ಕೂಲ್.
ಓಕೆ, ಇಲ್ಲಿ ನೋಡ್ರಿ ನೋಡಿ, ಇಲ್ಲಿ ಎದ್ವರಿ. ಈಗ ನೋಡ್ರಿ, ಅವ್ರ ಕುರ್ಕುರೆ ಭಾಳ ಇಷ್ಟ ಅವರಿಗೆ. ಎಲ್ಲ ಪ್ಯಾಕೆಟ್ ಮಿಕ್ಸ್ ಮಾಡಿ ನಾನು ಕುರ್ಕುರೆ. ನೋಡ್ರಿ, ಎಲ್ಲ ಮಿಕ್ಸ್ ಮಾಡಿ ಅವ್ರು ತಿನ್ನೋದಂದ್ರೆ ಭಾಳ ಇಷ್ಟ ಹುಡುಗರಿಗೆ. ಎಲ್ಲರ ಕೈ ತೆಗೀರಿ ಈಗ. ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ನಾನು ಕೊಡ್ತೀನಿ.
ನಾವ ತಗೊಂತೀವಿ ಪ್ಲೇಟ್ ಗಿಡ.
ನೀವ ತೊಗೊಂತೀರಿ? ಹಾಂ, ಎಲ್ಲರಿಗೆ ಬರ್ರಿ, ಒಂದೊಂದು ಫೋಟೋ ತೊಗೊತೀನಿ. ಎಲ್ಲರೂ ಹಾಯ್ ಮಾಡ್ರಿ.
ಹಾಯ್.
ಜಯಂತ್ ಕಾಣವಲ್ಲ. ಹಾಂ, ಜಯಂತ್.
ಹಾಯ್ ಹಾಯ್. ವೈಶು ಕಣ, ವೈಶು ನೀ. ಹಾಯ್ ಹಾಯ್ ಹಾಯ್. ಹಾಯ್ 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 ಹಾಯ್.
ಇಂದ ನಮ್ಮ ಕುರ್ಕುರೆ ಒಂದಿಷ್ಟು ತೋರ್ಸೋಣ. ನೋಡ್ರಿ, ಭಾಳ ಮಕ್ಳಿದ್ರಂದ್ರೆ ಎಲ್ಲರನ್ನೂ ಒಂದೇ ಜಾಗದಾಗ ಕುಂದರ್ಸೋದಂದ್ರೆ ಭಾಳ ಕಷ್ಟದ ಕೆಲಸ. ಯಾಕಂದ್ರೆ ಒಬ್ಬರು ಕುಂದ್ರಸೋತ್ಲೆ ಒಬ್ಬರು ಹೋಗ್ತಾರೆ. ಅದಕ್ಕೆ ನಾನೇನು ಮಾಡಿದೆ, ಕುರ್ಕುರೆ ಅಂದ್ರೆ ಅವ್ರಿಗೆ ಭಾಳ ಇಷ್ಟ. ಒಂದಿಷ್ಟು ಕುರ್ಕುರೆ ತೊಗೊಂಬಂದು ಎಲ್ಲ ಮಿಕ್ಸ್ ಮಾಡಿ ಅವ್ರು ನೋಡ್ರಿ ಒಂದೇ ಜಾಗದಾಗ ಕುಂದರ್ಸೀನಿ. ಅದು ಇದು ಮಾಡಕ್ಕೆ ತಿನ್ನಕ್ಕಂತೇಳಿ ಅವರು ಯಾರೂ ಹೋಗ್ಲಾರ್ದಂಗೆ ಕುಂತ್ರು. ವೀಕ್ಷಕರೇ, ವಿಡಿಯೋ ಹೆಂಗೆ ಅನಿಸ್ತು? ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ, ವಿಡಿಯೋ ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಹೇಳಿ, ಮತ್ತು ಅದ್ರೊಳಗೆ ಏನು ಸುಧಾರಣೆ ಮಾಡ್ಬೋದು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ಆಮೇಲೆ ನಿಮ್ಮ ಮನೆಯೊಳಗೂ ಈ ಥರ ಮಕ್ಕಳು ಸೈನ್ಯ ಐತಂದ್ರೆ ಐತೆ ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮೂಲಕ ಅದು ತಿಳಿಸ್ರಿ. ಹೊಸದಾಗಿ ನನ್ನ ಚಾನಲ್ ಯಾರು ನೋಡಾತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗ್ತೀನಿ. ನಮಸ್ಕಾರ.